ಆಯಿತು DK Shivakumar ಅವರೇ, ದೇಶದಲ್ಲಿ ಅಧಿಕಾರದಲ್ಲಿದ್ದು ಇವತ್ತೇನಾಯಿತು? ರಾಜ್ಯದಲ್ಲಿ ನಿಮ್ಮ ಅಧಿಕಾರ ಶಾಶ್ವತನ? ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕೇಳೋಕ್ಕೆ ಇಚ್ಛೆಪಡ್ತೀನಿ, ಏಕೆ ಪ್ರತಿಭಟನೆ ಮಾಡಬಾರ್ದಾ? ನಿಮ್ಮ ಹೇಳಿಕೆಗಳಿಂದ ಯೋಧರಿಗೆ ಅಪಮಾನ ಆಗಿದೆ. ಭಾರತ ಮಾತೆಯ ಮಕ್ಕಳು 26 ಜನ ಮೃತಪಟ್ಟರು. ಅಪಮಾನ ಹೇಳಿಕೆ ಕೊಡ್ತಾರೆ, ಅಪಮಾನ ಮಾಡ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟದೆ ಖಂಡಿಸಿದ್ರಷ್ಟೇ. ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಉದ್ದಗಲಕ್ಕೆ ನಾವೆಲ್ಲ ಕಡೆ ಜನಕ್ರೋಶ ಯಾತ್ರೆ ಮಾಡ್ತಾಯಿದ್ದೀವಿ. ಇನ್ನೊಂದು ಹತ್ತರಳ್ಳಿ ಜಿಲ್ಲೆಯಲ್ಲಿ ಕಾಶ್ಮೀರದಲ್ಲಿ ನಡೆದ ಘಟನೆ, ಅದಕ್ಕೋಸ್ಕರ ರಾಜ್ಯದ ಅಧ್ಯಕ್ಷರು ವಿಪಕ್ಷ ನಾಯಕರು ಒಟ್ಟಾಗಿ ಸೇರಿ ಚರ್ಚೆ ಮಾಡಿ ಮುಂದೂಡಿದ್ದಾರೆ. ಬೆಲೆ ಏರಿಕೆ, ಅರೆ ಪೆಟ್ರೋಲ್ ಡೀಸೆಲ್ ದರ ಅತಿ ಹೆಚ್ಚು 7.5 ರೂಪಾಯಿ ತೆರಿಗೆ ಹಾಕಿದ್ದು ನೀವು, ಕೇಂದ್ರ ಸರ್ಕಾರಕ್ಕೆ ತೆರಿಗೆ ದುಪ್ಪಟ್ಟು ಹಾಕಿದ್ರಿ, ಹಾಲಿಗೆ 9 ರೂಪಾಯಿ ಬೆಲೆ ಏರಿಕೆ ಮಾಡಿದ್ರಿ. ಯಾವ ನೈತಿಕ ಹಕ್ಕಿದೆ ಕೇಂದ್ರ ಸರ್ಕಾರ ವಿರುದ್ಧ ಪ್ರತಿಭಟನೆ ಮಾಡೋಕ್ಕೆ? ನಿಮಗೆ ಯಾವುದೇ ನೈತಿಕ ಹಕ್ಕಿಲ್ಲ. ಮುಖ್ಯಮಂತ್ರಿಗಳೇ, DK Shivakumar ಅವರೇ, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಬಳೆ ತೊಟ್ಕೊಂಡಿಲ್ಲ. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಎಲ್ಲಕ್ಕೂ ನಾವು ಸಿದ್ಧವಾಗಿದ್ದೀವಿ. ಪರಮೇಶ್ವರ್ ಇನ್ನೊಂದು ಹೇಳಿದ್ದಾರೆ, ನೋಡಿ, ಕಾಂಗ್ರೆಸ್ಸಿನ ನಾಯಕರಿಂದ ಪಹಲ್ಗಾಮ್ ಕುರಿತು ವಿಭಿನ್ನ ಹೇಳಿಕೆಗಳು. ಅರೆ ಮೊನ್ನೆ RB Timmapur ಹೇಳ್ತಾರೆ, ಅಲ್ಲಿ ಸ್ವತಃ ಯಾರು ಹತ್ಯೆ ಆದರೂ ಅವರ ಧರ್ಮಪತ್ನಿಯವರು ಹೇಳಿದ್ದಾರೆ, ಧರ್ಮದ ಆಧಾರದ ಮೇಲೆ, ಧರ್ಮ ಯಾವುದು ಕೇಳಿ ಗುಂಡಿಲಿ ಹೊಡೆದಾರೆ. ನಿಮ್ಮ RB Timmapur ಒಂದು ಕಡೆ ಹೇಳ್ತಾರೆ, ಮತ್ತು ವಾದ್ರಾ ಒಂದು ಕಡೆ ಮಾತಾಡ್ತಾರೆ, ರಮೇಶ್ ಬಂಡಿ ಸಿದ್ದೇಗೌಡ ಅಪಮಾನ ಮಾಡ್ತಕ್ಕಂಥ ಕೆಲಸವನ್ನು ಹೇಳ್ತಾರೆ. ನಿಮ್ಮ ನಾಯಕರು ಒಂದು ಕಡೆ ಕೇಂದ್ರದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ ಭದ್ರತೆ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಜೊತೆಗಿದ್ದೀವಿ ಅಂತ ಅಲ್ಲಿ ಹೇಳ್ತಾರೆ, ಇಲ್ಲಿ ಗೊಂದಲವಾದ ಹೇಳಿಕೆಗಳು. ಅಂದರೆ ಕಾಂಗ್ರೆಸ್ನಲ್ಲಿ ಬಣ ಬಡದಾಟ ಎಷ್ಟು ಮಟ್ಟಿಗಿದೆ ಅಂತ ಗೊತ್ತಾಗುತ್ತೆ. ಇದ್ರ ಜೊತೆಗೆ ಪರಮೇಶ್ವರ್ ಇನ್ನೊಂದು ಹೇಳಿದ್ದಾರೆ, ದೇಶದ ಭದ್ರತೆ ವಿಚಾರದಲ್ಲಿ ಕಾಂಗ್ರೆಸ್ ಮಾಡಿರುವ ತ್ಯಾಗ ದೊಡ್ಡದು, ಕಾಂಗ್ರೆಸ್ ದೇಶದ ಭದ್ರತೆಗೆ ಮಾಡಿರೋ ತ್ಯಾಗ ಬೇರೆ ಯಾರೂ ಮಾಡಿಲ್ಲ, ಇದರ ಬಗ್ಗೆ ನಾವು ಬೇರೆಯವರಿಂದ ಪಾಠ ಹೇಳಿಸಿಕೊಳ್ಳುವ ಅಗತ್ಯ ಇಲ್ಲ ಅಂತ ಹೇಳಿದ್ದಾರೆ. ಸನ್ಮಾನ್ಯ ಪರಮೇಶ್ವರ್ ಅವರೇ, POK ಬಿಟ್ಕೊಟ್ಟಿದ್ದು ಯಾರು? ನಿಮ್ಮ ಕಾಂಗ್ರೆಸ್ಸಿನ ಅಂದಿನ ಪ್ರಧಾನಮಂತ್ರಿ ಆಗಿದ್ದಂಥ ದಿವಂಗತ ನೆಹರು ತಾನೇ. ಇದೇ ನಿಮ್ಮ ಭದ್ರತೆ ವಿಚಾರನ? ನೀವು ಮಾಡಿದಷ್ಟು ಯೋಧರಿಗೆ ಅಪಮಾನಗಳು. ದೇಶದ ಜನ ಇಂದಿರಾ ಗಾಂಧಿ ಏನು ಹೇಳಿದರು? ಗರೀಬಿ ಆಟವ ಅಂತ ಹೇಳಿದರು. ಇದೇ ತಾನೇ ನಿಮ್ಮ ಕೊಡುಗೆ. ದೇಶದ ಜನರಿಗೆ ಬಡತನ ಅವ್ರ ತಲೆ ಮೇಲೆ ಹೊರಿಸಿದ್ರಿ, ಸಾಲ ಮಾಡಿದ್ರಿ. ಕಾಶ್ಮೀರದಲ್ಲಿ ಪಂಡಿತರ ಕಗ್ಗೊಲೆ ಆಗ್ತಿತ್ತು, ಯೋಧರನ್ನ ಅಟ್ಟಾಡಿಸಿ ಹೊಡಿತಿದ್ರು. ಆದರೆ ನರೇಂದ್ರ ಮೋದಿ, ಭಾರತೀಯ ಜನತಾ ಪಾರ್ಟಿ ಹಿಂದೆ ಕಾರ್ಗಿಲ್ ಯುದ್ಧದಲ್ಲಿ ಗೆದ್ವಿ ನಾವು ಅಟಲ್ಜಿಯವ್ರ ಕಾಲದಲ್ಲಿ. ಸ್ವತಃ ಯೋಧರಿಗೆ ಹೋಗಿ ಬೆನ್ನು ತಟ್ಟಿದ್ರು ಕಾರ್ಗಿಲ್ ಯುದ್ಧ ಭೂಮಿಲಿ. ಅದೇ ರೀತಿ ನರೇಂದ್ರ ಮೋದಿಯವರು ನಮ್ಮ ಯೋಧರನ್ನು ಗೌರವಿಸ್ತಕ್ಕಂಥ ಕೆಲಸ ಮಾಡಿದ್ರೆ ಸಂಪೂರ್ಣವಾಗಿ ಅಧಿಕಾರ ಕೊಟ್ಟಿದ್ದಾರೆ. ಮತ್ತು ಯಾರು ಯೋಧರಿಗೆ ಅಪಮಾನ ಮಾಡಿ ನಮ್ಮ ಪ್ರವಾಸಿಗರನ್ನ ಹತ್ಯೆಗೈದರು, ಅದಕ್ಕೆ ಪ್ರತೀಕಾರವಾಗಿ ದಾಳಿನ ಮಾಡ್ತಾ ಇದ್ದಾರೆ. ನಿಮ್ಮ ಕಾಂಗ್ರೆಸ್ಸಿನ ಬಣ್ಣ ಬಯಲಾಗಿದೆ. ಇವತ್ತು ಪಹಲ್ಗಮ್ ವಿಚಾರದಲ್ಲಿ ದ್ವಂದ್ವವಾದ ಹೇಳಿಕೆಯಲ್ಲಿ ಕೊಡೋದ್ರ ಬದಲಾಗಿ ದೇಶದ ಭದ್ರತೆ, ಒಂದು ಕಡೆ ಯೋಧರನ್ನ ಅಪಮಾನ ಮಾಡ್ತೀರಿ, ನಿಮ್ಮನ್ನು ರಕ್ಷಣೆ ಕೊಡೋಕೆ ಪೊಲೀಸ್ನರಿಗೆ ರಕ್ಷಣೆ ಇದೆ, ಅಧಿಕಾರಿಗಳ ಅಪಮಾನ ಮಾಡ್ತೀರಿ. ಇದನ್ನು ಕೈ ಬಿಡಬೇಕು. ರಾಜ್ಯದ ಜನ ಭಾಳ ಸೂಕ್ಷ್ಮ ಗಮನಿಸ್ತಿದ್ದಾರೆ. ಸದ್ದಾಂ ಹುಸೇನಂತೆ ವರ್ತನೆ ಮಾಡ್ತಿದ್ರಿ ಮುಖ್ಯಮಂತ್ರಿಗಳೇ, ನಿಮ್ಮ ನಡವಳಿಕೆಗಳನ್ನ ಬದಲಾವಣೆ ಮಾಡಿಕೊಡ್ರಿ. ಜನ ಇದೇ ರೀತಿ ನಿಮ್ಮ ವರ್ತನೆ ಆದರೆ ಮೂರನೇ ಮಾಡಿಗೆ ಜನ ಮುತ್ತಿಗೆ ಆಗ್ತಾರೆ. ನೀವು ಅಧಿಕಾರ ಬಿಟ್ಟೋಗಿ ರಾಜೀನಾಮೆ ಕೊಟ್ಟು, ಇಲ್ಲದ್ರೆ ಜನನೇ ನಿಮಗೆ ತಕ್ಕ ಪಾಠ ಕಲಿಸ್ತಾರೆ ಅಂತೇಳಿ ಕಾಂಗ್ರೆಸ್ಸಿನ ಮುಖಂಡರಿಗೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.